ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ Kannada ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಅದೇ ಈಗ ಈಗ ನಮ್ಗೆ ಎಲ್ಲರೂ ಗಮನಕ್ಕೆ ಬಂದಿದೆ, ಈಗ ಎಲ್ರಿಗೂ ಗೊತ್ತಿದೆ, ಈ ವರ್ಷ ಮಳೆ ಕಮ್ಮಿ ಇರೋದ್ರಿಂದ ಬರದ ಛಾಯೆ ಇಡೀ ಎಲ್ಲ ಇಡೀ ರಾಜ್ಯಾದ್ಯಂತ ಇದೆ. ಅದರ ಜೊತೆಗೆ ನಮ್ಮ ಚಾಮರಾಜನಗರ ಜಿಲ್ಲೆ ಮತ್ತು ಮೈಸೂರು ಜಿಲ್ಲೆಗಳಲ್ಲೂ ಸಹ ಸಾಕಷ್ಟು ಬರದ ಛಾಯೆ ಇರೋದ್ರಿಂದ ಇದಕ್ಕೆ ಸಂಬಂಧಪಟ್ಟಂಗೆ ಮತ್ತು ರೈತರಿಗೆ ಸಂಬಂಧಪಟ್ಟಂಗೆ ನಾವು ರೈತರಿಗಾಗೆ ಏಳಿಗೆಗಾಗೆ ದುಡಿಯುವಂಥವ್ರು. ನಾವು ರೈತರ ಮಕ್ಕಳೇ, ರೈತರ ಮಕ್ಕಳಾಗಿ ಬಂದಿರೋದ್ರಿಂದ ರೈತರ ಕಷ್ಟ ಸುಖಗಳು ಎಲ್ಲರ ಅನುಭವ ನಮ್ಗಿರೋದ್ರಿಂದ ಇದನ್ನ ನಿಭಾಯಿಸ ಇದನ್ನ ನಾವು ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಸಾಹೇಬರು ಜೊತೆಗೆ ನಮ್ಮ ಕ್ಷೇ ಜಿಲ್ಲೆಯಾದ ಜಿಲ್ಲೆಯ ಶಾಸಕರುಗಳ ಮಾರ್ಗದರ್ಶನವನ್ನ ಪಡೆದು ಯಶಸ್ವಿಯಾಗಿ ನಿರ್ವಹಿಸ್ತೀನಿ ಅಂತ ನನಗೆ ನಂಬಿಕೆ ಇದೆ.
ಸರ್, ಗ್ರಾಮೀಣ ಭಾಗದಲ್ಲಿ ರೈತರಿಗೆ ಅವರು ಜಮೀನುಗಳಿಗೆ ಹೋಗಿ ತುಂಬಾ ರಸ್ತೆಗಳ ಕೊರತೆ ಇದೆ. ಆ ರೀತಿಯಲ್ಲಿ ಕಾಡಾದಿಂದ ಯಾವೆಲ್ಲ ರೀತಿಯ ಯೋಜನೆಗಳಾಗ್ತವೆ, ರಸ್ತೆಗಳು, ಸಮರ್ಪಕವಾದ ರಸ್ತೆಗಳು?
ಅದೇ ಈಗ ನಮ್ಮಲ್ಲೂ ಈಗ ಇದನ್ನ ನಾನು ಮುಂದಿನ ದಿನಗಳಲ್ಲಿ ಅಂದ್ರೆ ನಾಳೆ ನಾಳಿದ್ದೆ ಇದ್ರ ಬಗ್ಗೆ ಸಭೆ ಕರೆದು ಅಧಿಕಾರಿಗಳ ಜೊತೆಯಲ್ಲಿ ಚರ್ಚೆ ಮಾಡಿ ಏನು ರೈತರಿಗೆ ಅನುಕೂಲ ಆಗುವಂಥದ್ದು, ಸಾರ್ವಜನಿಕರಿಗೆ ಏನು ಅನುಕೂ ಅನುಕೂಲ ಆಗುವಂಥದ್ದು ಎಲ್ಲನೂ ಚರ್ಚೆ ಮಾಡಿ ಪ್ರಾಮಾಣಿಕವಾಗಿ ನಾವು ಕೆಲಸವನ್ನ ಮಾಡ್ತೇವೆ. ಜೊತೆಗೆ ಈಗ ಅನುದಾನ ಏನಿದೆ ಅದನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈಗ ಇದಕ್ಕೆ ಸಂಬಂಧಪಟ್ಟಾಗ ನಮ್ಮ ಡಿ ಕೆ ಸಾಹೇಬ್ರೆ ಮಂತ್ರಿ ಇರೋದ್ರಿಂದ, ಡಿ ಕೆ ಶಿವಕುಮಾರ್ ಸಾಹೇಬ್ರೆ ಮಂತ್ರಿ ಇರೋದ್ರಿಂದ ನಾವು ಇನ್ನೂ ಹೆಚ್ಚಿನ ಅನುದಾನವನ್ನ ತೆಗೆದುಕೊಂಡು ಈ ಭಾಗ ಏನು ನಮಗೆ ಎಂಟು ಜಿಲ್ಲೆಗಳು ಸೇರ್ತವೆ, ಎಂಟು ಜಿಲ್ಲೆಗಳು ಸಹ ರೈತರಿಗೆ ಅನುಕೂಲ ಆಗುವಂತ ಕೆಲಸನ, ಸಾರ್ವಜನಿಕ ಅನುಕೂಲ ಆಗುವಂತ ಕೆಲಸವನ್ನ ನಾವು ಸಿದ್ದರಾಮಯ್ಯ ಸಾಹೇಬರು ಮತ್ತು ಡಿ ಕೆ ಸಾಹೇಬರಿಂದ ಹೆಚ್ಚಿನ ಅನುದಾನವನ್ನ ಪಡೆದು ನಮ್ಮ ಇವರೆಲ್ಲರ ಮಾರ್ಗದರ್ಶನದಿಂದ ನಾವು ಖಂಡಿತವಾಗಿ ಯಶಸ್ವಿಯಾಗಿ ನಿರ್ವಹಿಸ್ತೀವಿ. ಸಾರ್ವಜನಿಕರಿಗೆ ಮತ್ತು ರೈತರಿಗೆ ಸ್ಪಂದಿಸಿ ಕೆಲಸ ಮಾಡ್ತೀವಿ. ಅದೇ ಈಗ ರೈತರಿಗೆ ಸಂಬಂಧಪಟ್ಟಂತೆ ಏನೇನು ಕೆಲಸಗಳಿದೆ ಅಂತ ನಾನು ಇದೇ ಮೊದಲೇ ಕೂತಿರೋದ್ರಿಂದ ನಾನು ಚರ್ಚೆ ಮಾಡಿ ಎಲ್ಲ ಅನುಕೂಲ ಆಗುವಂಥದ್ದು, ಎಂಟು ಜಿಲ್ಲೆಗೂ ಅನುಕೂಲ ಆಗುವಂತ ಹೊಸ ಯೋಜನೆಗಳು ಏನ್ ಮಾಡಬಹುದು ಅನ್ನೋದನ್ನ ನಮ್ಮ ಅಧಿಕಾರಿಗಳ ಜೊತೆಲಿ ಚರ್ಚೆ ಮಾಡಿ ಮತ್ತು ಎಲ್ಲರ ಮಾರ್ಗದರ್ಶನವನ್ನ ಪಡೆದು ನಾವು ಕಾರ್ಯವನ್ನ ನಾಳೆಯಿಂದನೇ ಕೈಗೊಳ್ತೀವಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.